ಎಲ್ರಿಗೂ ನಮಸ್ಕಾರ, welcome back to my YouTube channel Amruthadhaare. ಮುಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡ್ಕೊಂಬರೋಣ ಬನ್ನಿ. ಅಲ್ಲಿವರೆಗೂ ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿ ಕಾಣ್ತಿರೋ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಈ ಕಡೆ ಶುರುವಿನಲ್ಲಿ ಗೌತಮ್ ಅವರು ತಗೋ ಬಿಸಿ ಬಿಸಿ ಹಾಲು ಕುಡಿ ಅಂತ ಮಿಂಚು ಕೊಟ್ಟಾಗ, ಎಲ್ಲಾದ್ರೂ ಹೊರಗಡೆ ಹೋಗೋಣ ಅಥವಾ ಎಲ್ಲಾದ್ರೂ ಗೇಮ್ಸ್ ಆಡೋಣ, ಬೇಡ ಅಂತ ಮಿಂಚು ಹೇಳ್ತಾರೆ. ಆಗ ಗೌತಮ್ ಅವರು ನಿಂಗೇನ್ ಬೇಕು ಅಂತ ಕೇಳು, ಅದನ್ನೇ ಮಾಡೋಣ ಅಂತ ಹೇಳ್ತಾರೆ. ಆಗ ಮಿಂಚು ನಂಗೇನು ಬೇಡ ಪಪ್ಪ, ಮನೇಲೇ ಇರ್ತೀನಿ. ಆಗ ಗೌತಮ್ ಅವರು ಯಾಕೆ ಪುಟ್ಟ ಇಷ್ಟೊಂದು ಡಲ್ಲಾಗಿದ್ಯಾ ಅಂತ ಕೇಳ್ತಾರೆ. ಆಗ ಮಿಂಚು ಇಲ್ಲ ಪಪ್ಪ, ನಾನು ಹ್ಯಾಪಿಯಾಗೇ ಇದ್ದೀನಿ ಅಂತ ಹೇಳಿದಾಗ, ಇಲ್ಲ ನೀನ್ ಯಾಕೋ ಸ್ಯಾಡ್ ಆಗಿದ್ಯಾ ಮಗಳೇ, ನೋಡು ಪುಟ್ಟ, ನಿನ್ ತಲೆಯಲ್ಲಿ ಬೇಡದಿರೋ ಯೋಚನೆಗಳೆಲ್ಲ ತುಂಬ್ಕೊಂಡ್ಬಿಟ್ಟಿದ್ಯಾ. ನೋಡು ಪುಟ್ಟ, ನಿನ್ ದಿನ ತಿಳಿ ಮನ್ಸು, ನಿನ್ ದಿನ ಎಳೆ ಮನ್ಸು, ನಿನ್ಗೇನು ತಿಳಿದಿರೋ ವಯಸ್ಸು ನಿಂದು. ಬೇಡದಿರೋ ಬೇರೆ ಯೋಚನೆ ಮಾಡಬಾರ್ದು, ಎಲ್ಲ ತಲೆಗೆ ಹಾಕೊಂಬಾರ್ದು ಪುಟ್ಟ. ನಿನ್ ಚಿಂತೆ ನಂಗೆ ಭಯ ನಂಗೆ ಅರ್ಥ ಆಗುತ್ತೆ ಪುಟ್ಟ. ಕೆಲವೊಂದು ವಿಷಯ ನಾನು ನಿಂಗೆ ಹೇಳೋಕ್ಕಾಗಲ್ಲ, ಹೇಳಿದ್ರು ನಿಂಗೆ ಅರ್ಥ ಆಗೋ ವಯಸ್ಸಲ್ಲ ಪುಟ್ಟ, ಬಿಟ್ಬಿಡು, ಅದ್ರ ಬಗ್ಗೆ ಜಾಸ್ತಿ ಯೋಚನೆ ಮಾಡ್ಬೇಡ, ಅರ್ಥ ಆಯ್ತಾ? ನಿಂಗೆ ಸಮಯ ಬಂದಾಗ ನಾನೇ ನಿಂಗೆ ಎಲ್ಲ ಹೇಳ್ತೀನಿ, ಆದ್ರೆ ನೀನು ಬೇಜಾರ್ ಮಾಡ್ಕೋಬಾರ್ದು, ಮನ್ಸು ನೋವು ಮಾಡ್ಕೋಬಾರ್ದು, ಆಯ್ತಾ? ನೋಡು ಪುಟ್ಟ, ನನ್ನಿಂದ ಇನ್ನೊಬ್ರಿಗೆ ಬೇಜಾರಾಗ್ಬಾರ್ದು. ನಾವು ಆಡೋ ಮಾತು, ನಾವು ನಡ್ಕೊಳ್ಳೋ ರೀತಿ ಯಾರಿಗೂ ಬೇಜಾರಾಗೋ ರೀತಿ ಇರ್ಬೇಕು. ಯಾವುದೇ ಕಾರಣಕ್ಕೂ ನಿನ್ ತಲೆ ಕೆಟ್ಟ ಯೋಚನೆಗಳನ್ನ ತೆಗ್ದಾಕ್ಬಿಡು. ಯಾವುದೇ ಕಾರಣಕ್ಕೂ ನೀನ್ ನನ್ನ ಪುಟ್ಟ ಮಗಳೇ, ನನ್ ಮುದ್ದಿನ ಮಗಳು ಬೇಜಾರ್ ಮಾಡ್ಕೊಂಡಿದ್ರೆ ಪಪ್ಪ ಖುಷಿಯಾಗಿರಕ್ಕಾಗುತ್ತಾ ಹೇಳು ಅಂತ ಗೌತಮ್ ಅವರು ಕೇಳ್ತಾರೆ. ಸರಿ ಬಿಡು, ಹಾಗಾದ್ರೆ ನಾನು ಬೇಜಾರ್ ಮಾಡ್ಕೊಂಡೇ ಇರ್ತೀನಿ ಅಂತ ಗೌತಮ್ ಅವರು ಹೇಳಿದಾಗ, ಇಲ್ಲ ಪಪ್ಪ, ನೀವು ಯಾವಾಗ್ಲೂ ಬೇಜಾರು ಖುಷಿಯಾಗೇ ಇರ್ಬೇಕು. ಆಗ ಗೌತಮ್ ಅವರು thank you ಪಪ್ಪ, ಅಪ್ಪನ ಮಾತಿಗೆ ಬೆಲೆ ಕೊಟ್ಟು ಒಂದ್ ಸ್ವಲ್ಪನಾದ್ರು ನಗ್ದಲ್ಲ, thank you so much ಅಂತ ಮುತ್ತಿಡ್ತಾರೆ. ಆಗ ಮಿಂಚು, ಪಪ್ಪ ನಾನು ತುಂಬಾ ಖುಷಿಯಾಗಿದ್ದೀನಿ, ಪಾರ್ಕಿಗೆ ಹೋಗೋದ್ ಬೇಡ, ನಾನು ಇಲ್ಲೇ ಆಟ ಆಡ್ತೀನಿ. ಈ ಕಡೆ ಆಕಾಶ್, ಮಮ್ಮಿ ಯಾವಾಗ್ಲೂ ಸುಳ್ಳು ಹೇಳ್ಬೇಡ, ಮೋಸ ಮಾಡಬಾರ್ದು ಅಂತ ಹೇಳ್ತಿರ್ತಾರೆ. ಆದ್ರೆ ಅವರೇ ಸುಳ್ಳು ಹೇಳಿದ್ದಾರೆ, ಗೌತಮ್ ಸರ್ ನನ್ ಪಪ್ಪ ಅಂತ ಯಾಕೆ ಹೇಳಿಲ್ಲ ಅಂತ ಸಪ್ಪು ಕುತ್ಕೊಂಡು ಆಕಾಶ್ ಮಾತಾಡ್ಕೊಂತ ಇರ್ತಾರೆ. ಇಕ್ಕಿನೂ ನನಗೆ ಹೇಳಲಿಲ್ಲ, ನಾನು ಇಬ್ರ ಜೊತೆನೂ ಮಾತಾಡೋದಿಲ್ಲ ಅಂತ ಆಕಾಶ್ ಮುನ್ಸ್ಕೊಂಡು ಸೈಲೆಂಟ್ ಆಗಿ ಕೂತಿರ್ತಾನೆ. ಆಗ ಮಲ್ಲಿಯವ್ರು ಬಂದಾಗ ಹ್ಮ್ ಡಾರ್ಲಿಂಗ್ ಅಂತ ಕರೀತಾರೆ. ಆಗ ಏನಾಯ್ತು ಡಾರ್ಲಿಂಗ್ಗೆ, ಮುಖ ಉದಿಸ್ಕೊಂಡ್ ಕೂತಿದ್ಯಲ್ಲ, ಏನಿಲ್ಲ ಅಂತ ಆಕಾಶ್ ಹೇಳ್ದಾಗ, ಏನೆಲ್ಲ ಪ್ರಾಜೆಕ್ಟ್ ವರ್ಕ್ ಮಾಡ್ಬೇಕು ಅಂತಿದ್ದಲ್ಲ, ಮಾಡ್ದ ಅಂತ ಮಲ್ಲಿ ಅವ್ರು ಕೇಳ್ತಾರೆ. ಯಾಕೋ ಮುಖನ ಹೀಗೆ ಊದಿಸ್ಕೊಂಡ್ ಕೂತ್ಕೊಂಡಿದ್ಯಾ, ಏನಾಯ್ತು ಅಂತ ಮಲ್ಲಿ ಅವ್ರು ತಿರ್ಗಾ ಕೇಳ್ತಾರೆ. ಅವರೇ ಏನಾಯ್ತು, ಅವ್ನು ಮುಖ ಗಂಟಾಕೊಂಡ್ ಕೂತಿದ್ದಾನಲ್ಲ, ನೀವೇನಾದ್ರೂ ಬೈದ್ರಾ ಅಂತ ಕೇಳಿದಾಗ, ಆಗ ಭೂಮಿಕಾ ಅವರು ನಾನು ಯಾಕೆ ಬೈಲಿ, ಅವ್ನು ಪ್ರಾಜೆಕ್ಟ್ ವರ್ಕ್ ಮಾಡ್ತೀನಿ ಅಂತ ಹೇಳ್ದೆ ನಾನೇ. ಆಗ ಮಲ್ಲಿ ಚಿಕ್ಕಿ ಬರ್ಲಿ, ನಾ ಹೆಲ್ಪ್ ಮಾಡಿಸ್ಕೊ ಅಂತ ಹೇಳ್ದೆ. ನನ್ಗೆ ಅನ್ಸುತ್ತೆ ಅವ್ನು ಯಾಕೋ ಪ್ರಾಜೆಕ್ಟ್ ವರ್ಕ್ ಎಡವಟ್ ಮಾಡ್ಕೊಂಡಿದ್ದಾನೆ ಅದಕ್ಕೆ ಅಂತ ಅಲ್ವೇನೋ ಅಂತ ಭೂಮಿಕಾ ಅವ್ರು ಕೇಳ್ತಾರೆ. ಆಗ ಮಲ್ಲಿ, ಡಾರ್ಲಿಂಗ್ ನಿನ್ ಪ್ರಾಜೆಕ್ಟ್ ವರ್ಕ್ ತಾನೇ ಹಾಳಾಗಿರೋದು, ಬಾ ನಾನು ಮಾಡ್ಕೊಡ್ತೀನಿ ಅಂತ ಕರೀತಾರೆ. ಆಗ ಆಕಾಶ್ ನಿಧಾನಕ್ಕೆ ನಿನ್ನ ಹೆಲ್ಪ್ ಏನ್ ಬೇಡ, ನಾನು ಮಾಡ್ಕೋತೀನಿ ಅಂತ ನಿಧಾನಕ್ಕೆ ಹೇಳ್ಕೊಂತಾರೆ. ಆಗ ಭೂಮಿಕಾ ಅವರು ನಿನ್ ಮುಖನ ಈ ತರ ಊದಿಸ್ಕೊಂಡು ಇಟ್ಕೊಂಬೇಡ ಬಾಸ್, ಒಂದ್ ಸ್ವಲ್ಪ ಸ್ಮೈಲ್ ಮಾಡಿ ಅಂತ ಕೇಳ್ತಾರೆ. ಆಗ ಆಕಾಶ್ ಏನ್ ಇವಾಗ ನಗ್ಬೇಕಾ ಹಿ ಅಂತ ಹೇಳ್ಬಿಟ್ಟು ನಗ್ದಾಗ ಆಗ ಭೂಮಿಕಾ ಅವರು ನಗ್ತಾರೆ. ಆಗ ಭೂಮಿಕಾ ಅವರು ಬಾ ಊಟ ಮಾಡು ಬಾ ಅಂತ ಕರೆದಾಗ ಇಲ್ಲ ನಂಗೆ ಬೇಡ ಅಂತ ಆಕಾಶ್ ಹೇಳಿದಾಗ ಇದೇನಿದು ನಾನು ಏನ್ ಕೇಳಿಸ್ಕೊಂತಿದ್ದೀನಿ ಅಂತ ಮಲ್ಲಿ ಅವರು ಶಾಕ್ ಆಗ್ತಾರೆ. ಆಗ ಮಲ್ಲಿ, ಡಾರ್ಲಿಂಗ್ ಅಮ್ಮ ಏನ್ ಅಡುಗೆ ಮಾಡಿದಾರೆ ಗೊತ್ತಾ, ನಿನ್ ಫೇವ್ರೇಟು ಬಿಸಿಬೇಳೆ ಬಾತು. ಆಗ ಆಕಾಶ್ ಇಲ್ಲ ನಂಗೆ ಬೇಡ, ನೀವೇನೇ ಮಾಡಿದ್ರು ನಂಗೇನು ಬೇಡ, ಯಾಕೋ ಡಾರ್ಲಿಂಗ್ ಈ ತರ ಇದ್ಯಾ, ನೀನ್ ಈ ತರ ಇದ್ರೆ ನೋಡೋಕ್ ಆಗಲ್ಲ ಕಣೋ ಅಂತ ಮಲ್ಲಿ ಅವ್ರು ಹೇಳ್ತಾರೆ. ಯಾಕೋ ಈ ತರ ಬೇಜಾರಲ್ಲಿದ್ಯಾ, ನಗಡು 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 ಅಂತ ಚಕಬುಳಿ ಕೊಡ್ತಾರೆ. ಆಗ ಆಕಾಶ್, ಏ ಚಿಕ್ಕಿ ನಿಂಗೆ ಒಂದ್ಸತಿ ಹೇಳಿದ್ರೆ ಅರ್ಥ ಆಗಲ್ವಾ, ಹೋಗ ಆ ಕಡೆ ಅಂತ ಹೇಳ್ದಾಗ ಆಗ ಭೂಮಿಕಾ ಅವರು, ಅಲ್ಲ ಅಪ್ಪು ಅವಳಷ್ಟು ಪ್ರೀತಿಯಿಂದ ಮಾತಾಡಿಸ್ತಾಳೆ, ನೀನ್ ನೋಡಿದ್ರೆ ರೇಗ್ತಿದ್ಯಲ್ಲ, ಬರ್ತಾ ಬರ್ತಾ ನಿಂಗೆ ಕೊಬ್ಬು ಜಾಸ್ತಿ ಆಗ್ತಿದೆ ಅಂತ ಭೂಮಿಕಾ ಅವ್ರು ಹೇಳ್ತಾರೆ. ವಯಸ್ಸಲ್ಲಿ ಅವಳು ನಿಂಗೆ ಚಿಕ್ಕಮ್ಮ, ನಾವು ಇನ್ನೊಂದ್ಸತಿ ಈ ತರ ಮಾಡಿದ್ರೆ ನಾನು ಸುಮ್ಮನೆ ಇರೋದಿಲ್ಲ, ಸಾರಿ ಕೇಳು ಅಂತ ಹೇಳ್ತಾರೆ. ಆಗ ಮಲ್ಲಿ, ಅಕ್ಕ ಅವ್ರೆ ಅವನಿನ್ನೂ ಚಿಕ್ಕವನು ಬಿಡಿ, ಅವನಿಗೇನು ಗೊತ್ತಾಗೋದಿಲ್ಲ, ಡಾರ್ಲಿಂಗ್ ನೀನೇನು ಬೇಜಾರ್ ಮಾಡ್ಕೊಂಬೇಡ ಆಯ್ತಾ ಅಂತ ಆಕಾಶ್ ಕೇಳ್ತಾರೆ. ಈ ಕಡೆ ಆಕಾಶ್ ಕೆಳಗಡೆ ಕೂತಿರ್ತಾನೆ ಮೆಟ್ಲ ಹತ್ರ. ಆಗ ಮಿಂಚು ಬಂದ್ಬಿಟ್ಟು, ಯಾಕೋ ಆಕಾಶ್ ಅಳ್ತಿದ್ಯಾ, ಯಾಕೋ ಏನಾಯ್ತು? ಆಗ ಸೂಟ್ ಕೇಸ್ ಬಿದ್ದೋಯ್ತು, ನಾನಿವತ್ತು ಕಲರ್ ಪೆನ್ಸಿಲ್ ಹುಡ್ಕಕ್ ಹೋದೆ, ಅದ್ರೊಳಗಡೆ ಇವಾಗ ಒಂದು ಗೌತಮ್ ಸರ್ದು ಮತ್ತೆ ಮಮ್ಮಿದು ಒಂದು ಫೋಟೋ ಇತ್ತು. ಅವರಿಬ್ರಿಗೂ ಮದ್ವೆ ಆಗಿದೆ, ಆದ್ರೆ ನಮ್ಮ ಮಮ್ಮಿ ಒಂದ್ ಡೈರಿ ಬರ್ದಿದ್ದಾರೆ, ಅದ್ರಲ್ಲಿ ನಮ್ ಗೌತಮ್ ಸರ್ ನಮ್ ಪಪ್ಪ ಅಂತೆ, ಅವರಿಬ್ರು ಗಂಡ ಹೆಂಡತಿ. ಆಗ ಮಿಂಚು ಅವರಿಬ್ರು ಗಂಡ ಹೆಂಡತಿ ಅಂದ್ಮೇಲೆ ಯಾಕೆ ದೂರ ದೂರ ಇದ್ದಾರೆ ಅಂತ ಕೇಳಿದಾಗ ಆಗ ಆಕಾಶ್ ಅವರಿಬ್ರು ಟೂರ್ ಬಿಟ್ಕೊಂಡಿದ್ದಾರೆ. ಆಗ ಮಿಂಚು, ನಾವಿಬ್ರು ಒಂದ್ ಕೆಲಸ ಮಾಡೋಣ, ಆ ಗೌತಮ್ ಸರ್ನ ಮತ್ತೆ ಪಪ್ಪನ್ನ ಮತ್ತೆ ಭೂಮಿಕಾ ಸ್ಮಾನ್ನ ಇಬ್ರು ಒಂದ್ ಮಾಡೋಣ. ಫ್ರೆಂಡ್ಸ್, ಈ ವಿಡಿಯೋ ಇಷ್ಟದಲ್ಲಿ ಒಂದು ಲೈಕ್ ಮಾಡಿ, ಹಾಗೆ ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣ್ತಿರೋ ಬೆಲ್ ಐಕನ್ ಕ್ಲಿಕ್ ಮಾಡಿ. Thank you for watching.